ಎಲ್ಲರಿಗೂ ಜೈ ಜಿನೇಂದ್ರ. ನಾನು ಇಂದು ಭಗವಾನ್ ಪಾರ್ಶ್ವನಾಥ ಸ್ವಾಮಿಯ ಭಾಷಣವನ್ನು ಒಂದೆರಡು ಮಾತುಗಳಲ್ಲಿ ಹೇಳಲು ಇಚ್ಛಿಸುತ್ತೇನೆ. ಜೈನ ಧರ್ಮದ ಇಪ್ಪತ್ನಾಲ್ಕು ತೀರ್ಥಂಕರರಲ್ಲಿ ಇಪ್ಪತ್ಮೂರನೆಯ ತೀರ್ಥಂಕರನಾಗಿ ಹುಟ್ಟಿದವರು ಭಗವಾನ್ ಪಾರ್ಶ್ವನಾಥ ಸ್ವಾಮಿ. ಇವರು ವಾರಣಾಸಿಯ ಕಾಶಿ ಸಾಮ್ರಾಜ್ಯದಲ್ಲಿ ಉಗ್ರ ರಾಜವಂಶದಲ್ಲಿ ಜನಿಸಿದರು. ತಂದೆ ವಿಶ್ವಸೇನ, ತಾಯಿ ಬ್ರಾಹ್ಮೀದೇವಿ. ಇವರ ವರ್ಣ ಹಸಿರು. ಪಾರ್ಶ್ವ, ಪಾರ್ಶ್ವನಾಥ ಇವರಿಗಿರುವ ಇತರ ಹೆಸರುಗಳು. ಇವರ ಚಿಹ್ನೆ ಅಥವಾ ಲಾಂಛನ ಸರ್ಪ. ಭಗವಾನ್ ಪಾರ್ಶ್ವನಾಥ ಸ್ವಾಮಿಯು ಐತಿಹಾಸಿಕ ವ್ಯಕ್ತಿ ಎಂದು ಗುರುತಿಸಲ್ಪಡುವ ಆರಂಭಿಕ ತೀರ್ಥಂಕರರಲ್ಲಿ ಒಬ್ಬರು. ಭಗವಾನ್ ಪಾರ್ಶ್ವನಾಥ ಸ್ವಾಮಿಯು ಭಗವಾನ್ ಮಹಾವೀರ ಸ್ವಾಮಿಗಿಂತ ಇನ್ನೂರ ಎಪ್ಪತ್ಮೂರು ವರ್ಷಗಳ ಹಿಂದೆ ಜನಿಸಿದರು. ಭಗವಾನ್ ಪಾರ್ಶ್ವನಾಥ ಸ್ವಾಮಿಯು ನೂರು ವರ್ಷಗಳ ಕಾಲ ಬದುಕಿದ್ದರು. ಅವರು ಮೂವತ್ತರ ಹರೆಯದ ಸಮಯದಲ್ಲಿ ದೀಕ್ಷೆ ತೆಗೆದುಕೊಂಡರು. ಎಂಬತ್ಮೂರು ದಿನಗಳ ಕಠಿಣ ತಪಸ್ಸಿನಿಂದ ಎಂಬತ್ನಾಲ್ಕನೆಯ ದಿನ ಕೇವಲ ಜ್ಞಾನವನ್ನು ಪಡೆದುಕೊಂಡರು. ಅಂದರೆ ಸಂಪೂರ್ಣ ಜ್ಞಾನವನ್ನು ಪಡೆದುಕೊಂಡರು. ಪ್ರಾಪಂಚಿಕ ಜೀವನವನ್ನು ತ್ಯಜಿಸಿ ಅವರು ತಪಸ್ವಿ ಸಮುದಾಯವನ್ನು ಸ್ಥಾಪಿಸುತ್ತಾರೆ. ಎರಡು ಪ್ರಮುಖ ಜೈನ ಪಂಥಗಳ ಪಠ್ಯಗಳು ಪಾರ್ಶ್ವನಾಥ ಮತ್ತು ಮಹಾವೀರನ ಬೋಧನೆಗಳ ಮೇಲೆ ಭಿನ್ನವಾಗಿದೆ ಮತ್ತು ಇದೆರಡು ಪ್ರಮುಖ ಪಂಥಗಳ ನಡುವಿನ ವಿವಾದದ ಅಡಿಪಾಯವಾಗಿದೆ. ಭಗವಾನ್ ಪಾರ್ಶ್ವನಾಥ ಸ್ವಾಮಿಯ ಮತ್ತು ಭಗವಾನ್ ಮಹಾವೀರ ಸ್ವಾಮಿಯ ಬೋಧನೆಗಳಲ್ಲಿ ಯಾವುದೇ ವ್ಯತ್ಯಾಸವಿಲ್ಲ ಎಂದು ದಿಗಂಬರರು ನಂಬಿದ್ದರು. ಭಗವಾನ್ ಮಹಾವೀರ ಸ್ವಾಮಿಯ ಪೋಷಕರು ಭಗವಾನ್ ಪಾರ್ಶ್ವನಾಥ ಸ್ವಾಮಿಯ ಅನುಯಾಯಿಗಳಾಗಿದ್ದರು. ಶ್ವೇತಾಂಬರರ ಗ್ರಂಥಗಳ ಪ್ರಕಾರ ಪಾರ್ಶ್ವನಾಥನ ನಾಲ್ಕು ನಿರ್ಬಂಧಗಳೆಂದರೆ ಅಹಿಂಸಾ, ಆಸ್ತೇಯ, ಅಪರಿಗ್ರಹ ಮತ್ತು ಸತ್ಯ. ಭಗವಾನ್ ಶ್ರೀ ಪಾರ್ಶ್ವನಾಥ ಸ್ವಾಮಿ ಸಮೇತ ಶಿಖರದಲ್ಲಿ ಮುಕ್ತಿ ಹೊಂದಿದ ಪುಣ್ಯ ದಿನದಂದು ಬಸದಿಗಳಲ್ಲಿ ಪೂಜೆ, ಉತ್ಸವ, ಅಭಿಷೇಕ ಮಾಡಿ ನಿರ್ವಾಣ ಕಲ್ಯಾಣೋತ್ಸವವನ್ನು ಮುಕುಟ ಸಪ್ತಮಿಯಾಗಿ ಆಚರಿಸುತ್ತಾರೆ. ಭಗವಾನ್ ಶ್ರೀ ಪಾರ್ಶ್ವನಾಥ ಸ್ವಾಮಿಯು ಜೈನ ಪ್ರಮುಖ ಯಾತ್ರಾ ಸ್ಥಳವಾದ ಗಂಗಾ ಜಲಾನಯನದ ಬದಿಯಲ್ಲಿರುವ ಸಮೇತ ಶಿಖರದಲ್ಲಿ ಮುಕ್ತಿಯನ್ನು ಹೊಂದಿದರು ಅಥವಾ ನಿರ್ವಾಣವನ್ನು ಹೊಂದಿದರು. ಧನ್ಯವಾದ.